ಮಾಡಿ ದಸರಾ ಪ್ರಶಸ್ತಿಯನ್ನ ನೀಡಿರುವಂತಹ ನನ್ನವ್ವ ಸಾಂಸ್ಕೃತಿಕ ಕಲಾತಂಡದವರಿಗೆ ಹಾಗೂ ಹೆಚ್ಚಾಗಿ ನಮ್ಮ ಮಹದೇವಣ್ಣರವರಿಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಒಂದು ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಒಂದು ಅಭಿನಂದಿಸೋಣ. ನಮ್ಮೆಲ್ಲರಿಗೂ ಗೊತ್ತಿದೆ, ನಾವು ನಮ್ಮನ್ನ ನೀವೆಲ್ಲ ಹೊಗಳ್ತಾ ಇದ್ದೀರಿ, ಆದರೆ ನಮ್ಮ ಮನೇಲಿ ನಮ್ಮೆಲ್ಲರೂ ಬೈತಾ ಇರ್ತಾರೆ, ಇವ್ರಿಗೇನು ಕೆಲಸ ಇರಲ್ವಾ, ಕೆಲಸ ಮಾಡ್ಕೊಂಡು ಮನೆಗೆ ಬರಕ್ಕಿಲ್ವ ಅಂತ ಹೇಳ್ತಾ ಇರ್ತಾರೆ. ಅವರು ನಮ್ಮ ಸೌಮ್ಯ ಮೇಡಮ್ ಅವರು ಎಲ್ಲೇ ಹೋಯ್ತು ಅಂತಂದ್ರೆ ಮಧ್ಯರಾತ್ರಿ ಆಗ್ಬೋದು ಒಂದು ಕಾರ್ಯಕ್ರಮ ಮುಗಿಯೋದು, ಆಗ್ಲೂ ಕೂಡ ಅವರು ಅವ್ರ ಮನೆಯಲ್ಲಿ ನಿಂದನೆಗೆ ಒಳಗಾಗಿರ್ತಾರೆ. ನಮ್ಮ ಮಂಜುಳಾ ಮೇಡಮ್ ಅವರು ಸಹ ವಿವಿಧ ರಾಜ್ಯಗಳಿಗೆ ಹೋಗಿರ್ತಾರೆ, ಮತ್ತೆ ರಾಜ್ಯ ನಮ್ಮ ಜಿಲ್ಲೆಯ ಗಡಿಯನ್ನು ಬಿಟ್ಟು ಕೂಡ ಹೋಗ್ತಾರೆ. ಈಗ ಅವರು ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಬಂದಿದ್ದಾರೆ. ನೀವೆಲ್ಲ ನೋಡ್ತಿದ್ರಿ, ನಾವೆಲ್ಲ ಸಮಸ್ಯೆಗಳನ್ನ ಅನುಭವಿಸ್ತಿರೋರೆ. ಆದ್ರೂ ನಾವು ನಾವು ಸಮಾಜಕ್ಕೆ ಒಂದು ಏನೋ ಒಂದು ಕೊಡುಗೆ ಕೊಡಬೇಕು ಅಂತೇಳಿ ಪಣ ತೊಟ್ಟು ನಿಂತಿರೋರು. ಇಂಥವ್ರಿಗೆಲ್ಲರೂ ಪ್ರೋತ್ಸಾಹ ಕೊಡುವಂತ ಕೆಲಸವನ್ನ ನಮ್ಮ ನಾಗರಾಜ್ ಸರ್ ಅವರು, ನಮ್ಮ ಉಮೇಶ್ ಸರ್ ಅವರು ಮಾಡ್ತಾ ಇದ್ದಾರೆ. ಬಹಳ ಖುಷಿ ಆಗ್ತದೆ. ಗಂಗಾಧರಪ್ಪರು ನನಗೆ ಅವರ ಮಾತು, ಅವರ ಒಂದು ಇದನ್ನ ಕೇಳಿ ಬಹಳ ಖುಷಿ ಆಯ್ತು. ಒಂದು ವಿಶ್ರಾಂತ ಜೀವನದಲ್ಲಿ ಇರುವಂತವ್ರು ಇದೆಲ್ಲ ಜವಾಬ್ದಾರಿ ವಹಿಸ್ಕೊಂಡು ಮಾಡೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ನಾನು ಕೂಡ ಗೃಹ ಪ್ರವೇಶ ಮಾಡಿದೆ. ಆ ಗೃಹ ಪ್ರವೇಶದಲ್ಲಿ ಒಂದು ಕಡೆ ವಿಮರ್ಶೆ, ಒಂದು ಸುಗಮ ಸಂಗೀತ, ಮತ್ತೆ ಒಂದ್ ಕಡೆ ಜಾನಪದ ಗೀತೆ, ಮತ್ತೊಂದು ಕಡೆ ಕವಿಗೋಷ್ಠಿ ಮಾಡಿದ್ದೆ. ಎಲ್ಲ ಊರೆಲ್ಲ ಬೈತಾ ಇರೋ ನನಗೆ ಹುಚ್ಚ ಇರ್ಬೇಕಣ ಇವನಿಗೆ ಅಂತ. ಇವತ್ತು ಅದೇ ನಮ್ಮ ಜನ ನಮ್ಮನ್ನ ಪ್ರೀತಿಯಿಂದ ಕಾಣ್ತಾ ಇದ್ದಾರೆ, ಬಹಳ ಖುಷಿ ಆಗ್ತದೆ. ಹಾಗೆ ನಮ್ಮ ಸಿಂಚನ ಮೇಡಮ್ ಅವರು ಸಾಮಾಜಿಕ ಜಾಲತಾಣದಲ್ಲಿ ಒಳ್ಳೊಳ್ಳೆ ಸಾಂಗ್ಗಳು ಆಡ್ತಾ ಇರ್ತಾರೆ ಅವರು. ಏಕೆಂತಂದ್ರೆ ಒಂದು ಒಂದು ಕಲೆಯನ್ನ ಗುರುತಿಸ್ಕೊಂಡಾದ್ಮೇಲೆ ಅದಕ್ಕೆ ಒಂದು ನಮ್ಮ ಸಮರ್ಪಿಸ್ಕೊಳ್ಬೇಕು. ಸುಮ್ಮನೆ ಏನೋ ಅರ್ಧಂಬರ್ಧ ಮಾಡಕ್ ಆಗಲ್ಲ. ಇಲ್ಲಿ ಒಂದು ತಪ್ಪು ಮಾಹಿತಿ ಕೊಟ್ಬಿಟ್ರು ಮಹಾದೇವ್ ಸರ್ ನನಗೆ. ನಾನು 10 ಬುಕ್ಗಳು ರೆಡಿ ಇವೆ, ಅವ್ರು ಕಳ್ಸ್ಕೊಟ್ಟಿದ್ದೆ, ಬಿಡುಗಡೆ ಆಗಿಲ್ಲ, ಒಂದೇ ಬಿಡುಗಡೆ ಆಗಿರೋದು. ಕಾವೇರಿ ಪುಸ್ತಕ ಅಂತೇಳಿ ಒಂದು ಬಿಡುಗಡೆಯಾಗಿ ಪುಸ್ತಕ ಪ್ರಾಧಿಕಾರದಿಂದ ನಾನು ನಮೂದಿಸಿದೆ. ಅದನ್ನು ಬಹಳ ಖುಷಿ ಆಯ್ತು. ಎಲ್ಲ ಆಗಿದೆ, ದುಡ್ಡಿಲ್ಲ, ಮನೆಗೆ ಖರ್ಚಾಗಿದೆ, ಗ್ರಂಥಾಲಯ ಮಾಡ್ತಾ ಇದ್ದೀನಿ. ನಾನು 70 ಲಕ್ಷ ಸಾಲದಿಂದಿದ್ದೀನಿ. 70,000 ರೂಪಾಯಿ ಸಂಬಳ ಬರ್ತಾ ಇದೆ, 70 ಲಕ್ಷ ಸಾಲ ಇದೆ. ಒಂದೇನಂದ್ರೆ ಒಂದು ಮಾಡ್ಲೇಬೇಕು ಅಂತ ಒಂದು ಹಂಬಲ ಅಷ್ಟೇನೆ. ನಮ್ಮನ್ನ ಕರೆಸಿ ಇಲ್ಲಿ ಪ್ರಶಸ್ತಿ ನೀಡಿದ್ದೀರಿ, ಬಹಳ ಖುಷಿ ಆಯ್ತು. ನನ್ನ ಹೆಂಡತಿ ಯಾವಾಗಲೂ ನನ್ನನ್ನ ನಿಂದಿಸ್ತಾ ಇರ್ತಾಳೆ, ಏ ನಿನ್ಗೇನ್ ಕೆಲಸ ಇಲ್ವ ಅಂತೇಳಿ. ಅವಳ ಬಯಕಾಗಲ್ವಲ್ಲ, ಕವಿತೆ ಮೂಲಕ ಒಂದು ಇಟ್ಕೊಂಡಿದೆ. ಏನಂತಂದ್ರೆ, ಅವರು ಶಿಕ್ಷಕಿ, ಸರ್ಕಾರಿ ಶಾಲಾ ಶಿಕ್ಷಕಿ, HM ಆಗಿದ್ದಾರೆ ಮಂಡ್ಯದಲ್ಲಿ. ಅವ್ರು ಮೇಡಮ್ ಅವರು.
ಅದು ಹೇಳಿಲ್ಲ ನೀವು ಒಂದ್ ಸಂಬಳ ಹೇಳ.
ಅಲ್ಲ, ಅವ್ರು ನನಗೆ ಕೊಡಲ್ಲ ಸರ್, ಅವ್ರು ನನಗೆ ಕೊಡಲ್ಲ ಸರ್.
ಎಲ್ಲ ಇದೆ ಹೇಳೋದು.
ನಾನು ಹಳ್ಳಿಲಿ ಮನೆ ಮಾಡ್ತಾ ಇದ್ದೀನಿ ಅಲ್ಲ, ಅವ್ರಿಗೆ ಅದೊಂದು ಬೇಸರ ಇದೆ, ಏನಪ್ಪ ಇಷ್ಟೊಂದು ಬಂಡವಾಳ ಹಳ್ಳಿಲಿ ಆಗ್ತಾ ಇದ್ದಾನಲ್ಲ, ಸಿಟಿಲಿ ಯಾರೋ ಮಾಡ್ಬೋದು ಅಂತ. ನನ್ನ ಬಯಕೆ, ನಮ್ಮ ತಾಯಿ ಬಯಕೆ, ನಾವು ಮನೆ ಕಟ್ಬೇಕು ಊರಲ್ಲಿ. ಯಾವತ್ತೂ ನೋಡಿ ಲೋಕೇಶ್ ಕಲ್ಕುಣಿ ಅಂತ ಇಟ್ಕೊಂಡು ಕಲ್ಕುಣಿನೇ ಮನೆ ಇಲ್ಲ ಅಂತಂದ್ರೆ ನನ್ನ ಮಕ್ಕಳಿಗೆ ಎಷ್ಟು ತರ ಅವಮಾನ ಆಗ್ಬೋದಲ್ವಾ? ಏ ನಿಮ್ ತಂದೆಯವರು ಕಲ್ಕುಣಿ ಅಂತಾರೆ, ಒಂದ್ ಮನೆ ನೋಡೋ ನಡಿ ಅಂತಂದಾಗ ಇರ್ಬೇಕು. ಅಲ್ಲಿ ಒಂದು ಮನೆ ಅಂತದ್ದು, ಒಂದು ನೆಲ ಅಂತದ್ದು ಇದ್ರೆ ಅದಕ್ಕೆ ಒಂದು ಗೌರವ ಇರ್ತದೆ, ಘನತೆ ಇರ್ತದೆ ಅಂತ ಹೇಳಿ ಮೂಲಕ ಕೇಳ್ಕೊಳ್ತೀನಿ. ಅವರಿಗೆ ಒಂದು ರಾಯಚೂರಲ್ಲಿ ಶಿಕ್ಷಕರದು ಒಂದು ಸಭೆ ಮಾಡಿದ್ರು, ಅಲ್ಲಿ ಕರೆದ್ರು. ನನ್ನ ಹೆಂಡತಿ ನಾನು ಯಾವಾಗ್ಲೂ ಬೈತಿರ್ತಾಳಲ್ಲ, ಒಂದು ಕವನದ ಮೂಲಕ ಒಂದು ಚುಟುಕದ ಮೂಲಕ ಉತ್ತರ ಕೊಡ್ಬೇಕಂತೇಳಿ ಒಂದು ಚುಟುಕು ಬರ್ತಿದ್ದೆ.
ನನಗೆ ಕವನವೆಂದರೆ ಇಷ್ಟ, ಕವಿತೆ ಎಂದರೆ ಇಷ್ಟ, ಕಾದಂಬರಿ ಎಂದರೆ ಇಷ್ಟ. ಆದರೆ ನನ್ನ ಆಕೆಗೆ ಇದು ಯಾವುದೂ ಇಷ್ಟ ಇಲ್ಲ. ಆದರೆ ನನ್ನ ಆಕೆಗೆ ಇದು ಯಾವುದೂ ಇಷ್ಟ ಇಲ್ಲ. ಆದರೂ ನನ್ನ ಆಕೆ ಕನ್ನಡ ಶಿಕ್ಷಕಿ, ಕನ್ನಡ ಶಿಕ್ಷಕಿ, ಕನ್ನಡ ಶಿಕ್ಷಕಿ. ಈಗ ನಮ್ಮನ್ನ ಸಾಹಿತ್ಯ ಕ್ಷೇತ್ರದಿಂದ ಗುರುತಿಸಿದಿರಿ. ನಾನು ಒಂದು ನಿಮಿಷಗಳ ಕಾಲ ಕಾಲಾವಕಾಶನ ಪಡ್ಕೊಂಡು ಸುಮಾರು ಜನ ನನ್ನ ಬಹಳ ಪ್ರಸಿದ್ಧಿಯಾದ ಕವಿತೆ, ಈ ಕವಿತೆಯನ್ನು ಕೇಳಿ ನನಗೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ನನಗೆ ಚಾನ್ಸ್ ಅನ್ನು ಕೊಟ್ಟಿದ್ರು. 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯದಲ್ಲಿ ಕವಿಗೋಷ್ಠಿಯಲ್ಲಿ ಭಾಗವಹಿಸಿದೆ ನಾನು. ಕರ್ನಾಟಕ ಪೊಲೀಸ್ ಇಲಾಖೆಯಿಂದ ಬಟ್ಟೆನ, ಖಾಕಿ ಬಟ್ಟೆಯನ್ನು ಧರಿಸ್ಕೊಂಡು ಹೇಳಿದಂತ 1915ರಿಂದ ಇಲ್ಲಿಯ ತನಕ ನಾನು ಒಬ್ಬನೇ. ನನಗೆ ಬಹಳ ಖುಷಿಯಾಗುತ್ತೆ, ಅದರಲ್ಲಿ ಹೆಮ್ಮೆ ಇದೆ. ನನ್ನ ಕವಿತೆಯ ಶೀರ್ಷಿಕೆ ಅಮಾವಾಸ್ಯೆಯ ಮೊಟ್ಟೆ. ದಾರಿಯಲ್ಲಿ ನಾವು ಹೋಗುವಾಗ ಕಣ್ಣಿಗೆ ಬಿತ್ತು ಎರಡು ಹೊಡೆದ ಮೊಟ್ಟೆ. ಹಿಂದೆ ಮುಂದೆ ನೋಡಿದೆ, ಯಾರೂ ಇಲ್ಲ. ಆ ಮೊಟ್ಟೆ ಕಂಡು ನಾ ಒಂದು ಕ್ಷಣ ಕಣ್ಕಂಡ್ಬಿಟ್ಟೆ. ಆಗ ನಾ ಮನಸ್ಸಲ್ಲಿ ಅಂದುಕೊಂಡೆ, ಈ ಮೊಟ್ಟೆ ಸೇರಬಾರದಿತ್ತೆ ನನ್ನ ಹೊಟ್ಟೆ, ಈ ಮೊಟ್ಟೆ ಸೇರಬಾರದಿತ್ತೆ ನನ್ನ ಹೊಟ್ಟೆ. ಪಾಪ ಯಾರೋ ಮನೆಗೆ ತೆಗೆದುಕೊಂಡು ಹೋಗುವಾಗ ರಸ್ತೆಯಲ್ಲಿ ಬೀಳಿಸಿರಬಹುದೆಂದುಕೊಂಡೆ. ಆಗ ಪಕ್ಕದಲ್ಲಿದ್ದ ನನ್ನ ವಯಸ್ಸಾದ ತಾಯಿ ಹೇಳಿದಳು, "ಮೊಗ, ಇದು ಅಮಾವಾಸ್ಯೆಯ ಮೊಟ್ಟೆ ಕಣಪ್ಪ, ಮೊಗ, ಇದು ಅಮಾವಾಸ್ಯೆಯ ಮೊಟ್ಟೆ ಕಣಪ್ಪ, ಅದನ್ನ ತುಳಿಯಬೇಡ, ದಾಟಲು ಬೇಡ, ಪಕ್ಕದಲ್ಲಿ ಸರಿ" ಎಂದು ಹೇಳಿದಳು. ಆಗ ನನ್ನಲ್ಲಿ ಮೂಡಿತು ಒಂದು ಯಕ್ಷ ಪ್ರಶ್ನೆ, "ಅವ್ವ, ಏಕೆ ಹೊಡೆದರು ಮೊಟ್ಟೆ?" ಆಗ ಅವ್ವ ಹೇಳಿದಳು, "ಮೊಗ, ಹಟ್ಟಿಯಲ್ಲಿ ಬರುವ ಕಷ್ಟಗಳು, ಕಲಹಗಳು, ಸಮಸ್ಯೆಗಳನ್ನು, ಕಿರಿಕಿರಿಗಳನ್ನು ತೊಡೆದು ಹಾಕಲು ಮನೆಯಲ್ಲಿ ದೃಷ್ಟಿ ತೆಗೆದು ಮೂರು ರಸ್ತೆಗಳು ಕೂಡುವ ಜಾಗದಲ್ಲಿ ಕೋಳಿ ಮೊಟ್ಟೆಯನ್ನು ಒಡೆಯುತ್ತಾರಪ್ಪ ಮೊಗ" ಎಂದಳು ಅವ್ವ. ಆಗ ತಡೆ ಮಾಡದೆ ಅವ್ವನನ್ನು ಮತ್ತೆ ನಾ ಕೇಳೇ ಬಿಟ್ಟೆ, "ಅವ್ವ, ಈ ದೇಶದ ಕಷ್ಟಗಳು, ಸಮಸ್ಯೆಗಳು, ಮೂಢನಂಬಿಕೆಗಳನ್ನು ತೊಡೆದು ಹಾಕಲು ಯಾವ ಮೊಟ್ಟೆಯನ್ನು ಒಡೆಯಬೇಕವ್ವ ಎಂದು, ಯಾವ ಮೊಟ್ಟೆಯನ್ನು ಒಡೆಯಬೇಕವ್ವ ಎಂದು. ಆಗ ನನ್ನವ್ವ ಒಂದು ಕ್ಷಣ ನನ್ನನ್ನೇ ನೋಡಿ ಸುಮ್ಮನಾಗಿ ಬಿಟ್ಟಳು. ಪಾಪ ನನ್ನವ್ವ ಮುಗ್ಧಳು, ಅನಕ್ಷರಸ್ಥಳು. ಅಕ್ಷರಸ್ಥರೇ ಮೂಢನಂಬಿಕೆಗಳನ್ನು ಪಾಲಿಸುವಾಗ ನನ್ನವ್ವ ತಾನೇ ಏನು ಹೇಳುವಳು, ನನ್ನವ್ವ ತಾನೇ ಏನು ಹೇಳುವಳು? ನಮಸ್ಕಾರ.